ಬಂದ ಪ್ರವಚನ ಕೇಳಿದ್ದ. ದಿನ ಮನೆಗೆ ಹೋಗಿದ್ದ. ಪ್ರವಚನ ಕೇಳಿ ಹೆಂಡತಿ ಮನೆಗೆ ಹೋದ ತಕ್ಷಣ ಅದನ್ನು ಮಾಡು ಇದನ್ನು ಮಾಡು, ಅಟ್ಟ ಅಡ್ಗೆ ಕಟ್ಗೆ ಒಡೆದು ಕೊಡು, ನೀರು ತಗೊಂಡು ಬಾ ಅಂತ ಹೇಳಾಕತ್ತಿದ್ಲು. ಇವಂಗ ಪ್ರವಚನದ ಮೇಲೆ ಭಾಳ ಆಸಕ್ತಿ ಬಂದ್ಬಿಟ್ಟಿತ್ತು. ಇವ ಹೇಳಿದ, ನೀ ಹಿಂಗ ಕಾಡಾಕತ್ತಿದ್ದೆ ಅಂದ ನಾ ಬಿಟ್ಟು ಸ್ವಾಮಿಗಳ ಜೊತೆ ಅವ್ರ ಮಠಕ್ಕೆ ಹೋಗಿಬಿಡ್ತಾನೆ ನೋಡ ಅಂತ ನಾವಿವ. ಮನೆಗೆ ಹೋದ ತಕ್ಷಣ ಆಕಿ ದಗದ ಹೇಳಾಕಿ ಇವ ನಾವ 2 ದಿವಸ ನೋಡಿದ್ಲು, 3 ದಿವಸ ನೋಡಿದ್ಲು, ದಿನ ಇದನ್ನ ಹೇಳವ ಇವ, ನಾ ಹೋಗಿ ಬಿಡ್ತೇನೆ. ಎಲ್ಲಿ ಸ್ವಾಮಿಗಳ ಪ್ರವಚನ ಹೇಳಾಕ ನಮ್ಮ ಊರಿಗೆ ಬಂದಾರ, ಅವ್ರ ಮಠಕ್ಕೆ ಹೋಗಿ ಬಿಡ್ತೀನಿ, ನನಗೆ ಇದು ಯಾವುದೋ ಜಂಜಾಟ ಬೇಡ, ನೀ ಹಿಂಗ ದಗದ ಹೇಳಾಕತ್ತಿದ್ದೆ ಅಂದ ನೀನೂ ಬೇಡ ಮನಿನೂ ಬೇಡ, ಬಿಟ್ಟು ಹೋಗಿ ಬಿಡ್ತೀನಿ ಅಂತ ಅಂದ. ಆಕಿಗೆ ಚಿಂತೆ ಚಾಲು ಆತ, ಏನು ಮಾಡೋದು ಇದಕ್ಕೆ ಅಂತ. ಒಂದು ದಿನ ಆತು, 2 ದಿನ ಆತು. ಒಮ್ಮೆ ನೀರಿಗೆ ಹೋಗಿದ್ಲು, ಅಲ್ಲಿ ಗೆಳತಿನ ಕೇಳಿದ್ಲು, ಅಲ್ಲ ನನ್ನ ಗಂಡ ಪ್ರವಚನ ಕೊಂಟಾನು, ಅವ್ರು ಹೇಳೋರ ಹೆಂಗದಾರು, ಬರೇ ದಿನ ಬಂದು ಇವು ದಗದ ಹೇಳಿದ್ರ ಪೇಲೆ ನನ್ನ ಮಠಕ್ಕೆ ಹೊಕ್ಕನು ಅಂತ ನಿಂತು ಬಿಟ್ಟಾನು, ಏನು ಮಾಡಲಿ ಅಂತ ಕೇಳಿದ್ಲು. ಅವಾಗ ಆಕಿ ಗೆಳತಿ ಅಂದ್ಲು, ಮತ್ತು ಅವಂಗ ಹೋಗೋದ ತಲೆಯಾಗಿತ್ತಂದ ಹೋಗೇ ಹೊಕ್ಕಾಣ, ವಿಚಾರ ಯಾಕೆ ಮಾಡ್ತಿ, ಇವತ್ತು ಬಂದಂದ ದಗದ ಹೇಳು, ಹೊಕ್ಕಣ ಅಂತಂದ್ರೆ ಹೋಗೇ ಬಿಡು ಅಂತ ಹೇಳಿಬಿಡು ಅಂತಂದ ಅಂದ್ಲು. ಇವ ಪ್ರವಚನ ಮುಗಿದಿತ್ತು, ಬಂದ. ಆಕಿ ಮತ್ತೆ ಹೇಳಿದ್ಲು, ಅಷ್ಟು ಕಟ್ಟಿಗೆ ಒಡಿ ನೀರು ತಗೊಂಡು ಬಾ ಅಂತ ಹೇಳಿದ್ಲು ಆಕಿ. ಇವ ಅಂದ, ನಾ ಮಠಕ ಹೊಕ್ಕನ್ ನೋಡು ಅಂತಂದ. ಹೋಗೇ ಬಿಡ, ಹೊರಸ್ಲ ದಾಟಿ ಒಳಗೆ ಬರಬೇಡ ನೀನು, ನಿನ್ನ ಮಖ ನನಗೆ ತೋರಿಸಬೇಡ, ನೀನಿಲ್ಲದೆ ನಾನು ಬದುಕುತ್ತೇನೆ, ಮಕ್ಕಳನ್ನ ಜೋಪಾನ ಮಾಡುತ್ತೇನೆ, ನಿನ್ನ ಹಂಗಿನಲ್ಲಿ ನಾನಿಲ್ಲ, ಹೋಗಿ ಬಿಡು ನೀನು. ಮತ್ತು ಹೆಂಡತಿನ ಹಿಂಗೆ ಮಾರಿಗೆ ಹೊಡೆದಂಗೆ ಹೇಳಿದ್ರ ಪೆಲೆ ಮತ್ತೆ ಹೋಗಬೇಕಲ್ಲ, ಅಲ್ಲಿ ಇದ್ರ ಮರ್ಯಾದೆ ಅಲ್ಲ, ಇದು ಹಿಂಗಾತಲ್ಲ ಅನ್ಸ್ತಾಳಂತ ಮಾಡಿದ್ನಿ, ಇದು ನನಗ ತಿರುಗು ಮಂತ್ರ ಆತಲ್ಲ ಅಂತ ಮಠಕ್ಕೆ ಹೊಂಟ ನಿಂತ. ಎಲ್ಲಿ ನೀಲಕಂಠೇಶ್ವರ ಮಠಕ್ಕೆ ಬರಾಕತ್ತಿದ, ನಮ್ಮಂತೇಲಿ ಬರಾಕತ್ತಿದ. ಹಾದಿ ಹಿಡಿದು ಹಿಂಗ ತೋಟದಂದ ಬರಾಕತ್ತಿದ. ನಸುಗತ್ತಲಾಗಿತ್ತು. ಅಲ್ಲೊಂದು ಗಿಡದ ಬುಡಕ್ಕೆ ಮಡಿಕೆ ಕಂಡಿತ್ತು. ಎದರದ್ದು ಹೊಳೆಯುವ ಮಡಕೆ, ಬಂಗಾರದ ಮಡಕೆ ಕಂಡಿತು. ನೋಡಿದ, ಒಳಗಡೆ ತೆಗೆದ ಬಂಗಾರದ ನಾಣ್ಯಗಳಿದ್ದು. ಬಂಗಾರದ ನಾಣ್ಯ ಇವತ್ತ ಮಠಕ್ಕೊಂಟನ, ಮತ್ತು ಇವು ಸಿಕ್ಕಾವ್, ಹೋಗೋ ಮುಂದೆ ಸಿಕ್ಕಾವ್. ಮನ್ಯಾಗ ಒಟ್ಟ ಬರಂಗಿಲ್ಲ ಅಂತ ಹೇಳಿ ಬಂದಾನ, ಮಠಕ್ಕೆ ಹೋಗಾಕ ಸಿಕ್ಕಾವ್. ನೋಡ್ಯಾನ ಬಂಗಾರದ ನಾಣ್ಯ, ಅತ್ತಾಗಿತ್ತಾಗ ಯಾರ ನೋಡ್ತಾರಂತ ಟಾವೆಲ್ ಐತಿ ಒಂದು, ಟಾವೆಲ್ದಾಗ ಗಂಟು ಕಟ್ಕೊಂಡ.
ಈಗ ವಿಚಾರ ಮಾಡ್ರಿ, ಒಟ್ಟ ನಿನ್ನ ಮಕ ನೋಡಂಗೇ ಇಲ್ಲ ಅಂತಂದಾನ, ಒಟ್ಟ ಮನಿ ಕಡೆ ಸುಳಿಯಂಗೇ ಇಲ್ಲ ಅಂತಂದಾನ. ಸ್ವಾಮಿಗಳಾತು ನಾ ಆತು ಅವ್ರ ಸೇವಾ ಮಾಡ್ಕೋತ ಅಲ್ಲೇ ಇದ್ದು ಬಿಡ್ತಾನ, ಅದ ನನಗೆ ಪ್ರವಚನ ಆನಂದ ನೀಡೈತಿ, ಅಲ್ಲೇ ಹೊಕ್ಕಣ ಅಂತ ಅಂದಾನ. ವಿಚಾರ ಮಾಡಿ ಈಗ ಬಂಗಾರದ ಮಡಿಕೆ ಸಿಕ್ಕತಿ, ಎತ್ತಾಗ ತಿರುಗ್ತಾನ, ಮಠಕ್ಕೆ ಬರ್ತಾನ ನಾವ? ಸ್ವಾಮಿಗಳು ನೀವಷ್ಟು ತಗೋರಿ ಅಂತ ಮಠಕ್ಕೆ ತಂದು ಕೊಡ್ತಾನಂತ ಮಾಡೀರೇನ? ತಿರುಗಿ ಬಿಟ್ಟ. ಯಾ ಕಡೆ? ಮನೆ ಕಡೆಗೆ ತಿರುಗಿ ಬಿಟ್ಟ. ಬಂದ, ಕತ್ಲಾಗಿತ್ತು, ಅಕ್ಕಿ ಬಾಗ್ಲ ಹಾಕೊಂಡು ಮಕ್ಕೊಂಡಿದ್ಲು. ಬಾಗ್ಲ ಬಡದ, ಇಟ್ಟೋತ್ನ್ಯಾಗ ಯಾರು ಇವ್ ಹೊಕ್ಕಣಂತ ಹೋಗಿಬಿಟ್ಟಾನ, ಮತ್ತು ನಮ್ಮ ಮನೆಗೆ ಇಟ್ಟೋತ್ನ್ಯಾಗ ಬರೋರು ಯಾರು ಅಂತ ಒಳಗೆ ನಿಂತು ಹೇಳಿದ್ಲು. ಯಾರ್ರೀ ಅಂತ ಕೇಳಿದ್ಲು ಆಕಿ. ಇಲ್ಲ, ನಾನ ಬಂದಂತ ತೆಗಿಯ ಅಂತಂದ. ಆಕೆ ಅಂದ್ಲು, ನಿನ್ನ ಮಕ ನನಗೆ ತೋರಿಸ್ಬೇಡ, ಇನ್ನು ಯಾವತ್ತೂ ನಿನ್ನ ಮಕ ನಾನು ನೋಡಂಗಿಲ್ಲ. ಮತ್ತು ಹೋಗಿದ್ದೆಲ್ಲ ಒಂದು ತಾಸಿಂದ ಹೋಗಿ ಇಟ್ಟು ಲಘು ಚಾಕ ಬಂದಿ, ಹೋಗಿ ಬಿಡು, ನಿನ್ನ ಹಂಗಿನಲ್ಲಿ ನಾನಿಲ್ಲ, ಬದುಕುವುದು ನನಗೆ ಗೊತ್ತಿದೆ ಅಂತ ಹೆಂಡತಿ ಚಾಲು ಒಳಗ. ಇವ್ ಹೇಳಾಕತ್ತಾನ, ಒಂದು ಈಟರ ತೆಗದರ ತೆಗಿಯ ಅಂತನಾಕತ್ತಾನ. ತೆಗೆದು ಬೇಡ ಬಿಡುದು ಬೇಡ, ನೀ ನನ್ನ ಜೊತೆ ಮಾತಾಡೋದೇ ಬೇಡ ಅಂತ ಹೇಳಿದ್ಲು. ಅವಾಗ ಇವ್ ಹೇಳಿದ, ನೀ ಮತ್ತೆ ಬಾಗ್ಲ ಹಾಕೊಳಕತ್ತಿ, ಒಂದು ಈಟ ತೆಗಿ, ತೆಗದ ನನ್ನ ನೋಡಿ ಮತ್ತೆ ಬಾಗ್ಲ ಹಾಕೋ ಅಂತ ಹೇಳಿದಿವ. ಆಕೆ ಅಂದ್ಲು, ಭಾಳ ಇಷ್ಟು ಉಪ್ಪದ್ರ ಹಚ್ಚಾಕತ್ತಾನ, ಒಂದೀಟ ತೆಗದರ ತೆಗಿನು, ಏನು ಇವಂದು ಕೇಳ್ಯಾರ ಕೇಳೋನು ಅಂತ ಬಾಗ್ಲ ತೆಗದ್ಲು. ಮಡಕಿ ತೆಗೆದು ತೋರಿಸಿಬಿಟ್ಟ. ಬಾಗಲು ಹೊರಗೆ ಹೊರಸಲ್ ಹೊರಗೆ ನಿಂತಾನ, ಮಡಕಿ ತೆಗೆದು ತೋರಿಸಿಬಿಟ್ಟ. ಆಕಿ ಬಂಗಾರದ ನಾಣ್ಯಗಳನ್ನು ನೋಡಿದ್ಲು. ನಿನ್ನ ಮಖ ನೋಡಂಗಿಲ್ಲ, ನಿನ್ನ ಹಂಗ ನನಗೆ ಬ್ಯಾಡ ಅಂದಾಕೆ ಕೈ ಹಿಡಿದ ನನ್ನ ರಾಜ ಒಳಗ ಬಾ ಅಂತ ಜಗ್ಗಿ ಬಿಟ್ಟಳು. ಒಳಗೆ ಜಗ್ಗಿ.